ಪರೀಕ್ಷೆ ಒಬ್ಬ ವಿದ್ಯಾರ್ಥಿಯ ಜೀವನವನ್ನು ನಿರ್ಧಾರ ಮಾಡುತ್ತೆ. ಅದೇ ಪರೀಕ್ಷೆ ಒಬ್ಬ ವಿದ್ಯಾರ್ಥಿಯನ್ನು ಹಾಳು ಮಾಡುತ್ತೆ. Be responsibility. Hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. 2nd PUC ಅಂತಿಮ ವೇಳಾಪಟ್ಟಿ ಆಲ್ರೆಡಿ ಪ್ರಕಟವಾಗಿದೆ. ಇದೇ ಅಂತಿಮ ವೇಳಾಪಟ್ಟಿ ಅಂತ ಆಲ್ರೆಡಿ ಪ್ರಕಟಿಸಿದ್ದಾರೆ. ಸ್ನೇಹಿತರೆ, ಫಸ್ಟ್ ಪೇಪರ್ ಮಾರ್ಚ್ 1ಕ್ಕೆ ಇದೆ. ಕನ್ನಡ ಹಾಗೂ ಅರೇಬಿಕ್ ಸಬ್ಜೆಕ್ಟ್ಗಳಿದ್ದಾವೆ. ಮಾರ್ಚ್ 4ರಂದು ಗಣಿತ ವಿಷಯವಿದೆ. ಮಾರ್ಚ್ 5ರಂದು ರಾಜ್ಯಶಾಸ್ತ್ರ ಹಾಗೂ ಸಂಖ್ಯಾಶಾಸ್ತ್ರ ಇದೆ. ಮಾರ್ಚ್ 6ರಂದು ಮಾಹಿತಿ ತಂತ್ರಜ್ಞಾನ, ರಿಟೈಲ್, ಆಟೋಮೊಬೈಲ್. ಮಾರ್ಚ್ 7ರಂದು ಇತಿಹಾಸ ಹಾಗೂ ಭೌತಶಾಸ್ತ್ರ. ಮಾರ್ಚ್ 9ರಂದು ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ, ಗೃಹ ವಿಜ್ಞಾನ. ಮಾರ್ಚ್ 11ರಂದು ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ. ಮಾರ್ಚ್ 13ರಂದು ಇಂಗ್ಲಿಷ್. ಮಾರ್ಚ್ 15ರಂದು ಹಿಂದೂಸ್ತಾನಿ ಸಂಗೀತ, ಮನಃಶಾಸ್ತ್ರ, ರಸಾಯನಶಾಸ್ತ್ರ, ಮೂಲ ಗಣಿತ. ಮಾರ್ಚ್ 16ರಂದು ಅರ್ಥಶಾಸ್ತ್ರ ಪರೀಕ್ಷೆ. ಮಾರ್ಚ್ 18ರಂದು ಭೂಗೋಳಶಾಸ್ತ್ರ, ಜೀವಶಾಸ್ತ್ರ. ಮಾರ್ಚ್ 20ರಂದು ಸಮಾಜಶಾಸ್ತ್ರ, ವಿದ್ಯುನ್ಮಾನಶಾಸ್ತ್ರ, ಗಣಕ ವಿಜ್ಞಾನ. ಕೊನೆಯ ಪೇಪರ್ ಮಾರ್ಚ್ 22ರಂದು ಹಿಂದಿ ವಿಷಯವಿದೆ. ಪರೀಕ್ಷೆ ಎಂದಿನಂತೆ ಕೂಡ ಬೆಳಗ್ಗೆ 10:15ಕ್ಕೆ ಪ್ರಾರಂಭವಾಗಿ 1:30ಕ್ಕೆ ಮುಕ್ತಾಯವಾಗುತ್ತೆ. ನಿಮಗೂ ಕೂಡ ಟೈಮ್ ಟೇಬಲ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ನಲ್ಲಿ Instagram ID ಕೊಟ್ಟಿರ್ತೇನೆ. ಸೊ ಅಲ್ಲಿ ಕ್ಲಿಕ್ ಮಾಡಿ ನನಗೆ DM ಮಾಡಿ. ನಿಮಗೆ ಆ ಟೈಮ್ ಟೇಬಲ್ ಅನ್ನೋದು, ನಿಮಗೆ ಆ PDF ಅನ್ನೋದು ಹಾಕಿರ್ತೇನೆ. ನಿಮಗೆ ಯಾವ್ದಾದ್ರು ಡೌಟ್ಸ್ ಇದ್ರೂ ಕೂಡ ಅಲ್ಲೇ ಇನ್ಸ್ಟಾಗ್ರಾಮ್ದಾಗ ಬಂದು ನನಗೆ DM ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ರಿಪ್ಲೈ ಮಾಡೇ ಮಾಡ್ತೇನೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.